ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಲಕ್ಷ್ಮಿಗೆ ಪ್ರಜ್ಞೆ ಬರ್ತದ್ಯಾ? ಭಾಗ್ಯಗೆ ಸತ್ಯ ಗೊತ್ತಾಗ್ತದ್ಯಾ? ಕೀರ್ತಿ ಎಲ್ಲ ಸತ್ಯ ಹೇಳ್ಬಿಟ್ಲ? ಕಾವೇರಿಯ ಮುಖ ವಾಡ ಬಯಲಾಗತ್ತಾ? ಏನಾಗತ್ತಾ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಭಾನುಮತಿ ಇಬ್ಬರು ಕೂಡ ಸೇರಿಕೊಂಡು ಕಿಡ್ನಾಪರ್ಸ್ಗೆ ಕಿಡ್ನಾಪ್ ಮಾಡೋದಕ್ಕೆ ಸುಪಾರಿಯನ್ನು ಕೊಡ್ತಾರೆ. ಅದರ ನಡುವೆ ಈ ಕಡೆ ಕಾವೇರಿಗೆ ಗೊಂಬೆ ಆಡ್ಸರ್ತಕ್ಕಂಥವ್ರು ಒಂದು ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ. ನೀನು ಅನ್ಕೊಂಡಾಗ ಏನೂ ಆಗಲ್ಲ, ನಿನ್ನ ಯಾವ ಭಯ ಇದೆಯೋ ಎಲ್ಲ ಭಯ ಕೂಡ ನಿಜ ಆಗತ್ತಾ. ನಿನ್ನ ಮಗನ ಮುಂದೆ ಸತ್ಯ ಗೊತ್ತಾಗಬಾರ್ದು ಅನ್ಕೊಂಡಿರೋ ಭಯ, ನಿನ್ನ ಮುಖವಾಡ ಕಳಚಿ ಬೀರಬಾರ್ದು ಅಂತ ಅನ್ಕೊಂಡಿರೋ ಬಗ್ಗೆ, ಇಬ್ಬರು ಹುಡುಗಿರ ನಡುವೆ ಜೀವನದಲ್ಲಿ ಆಟ ಆಡಿರ್ತಕ್ಕಂಥದ್ದು ಈ ಎಲ್ಲವೂ ಕೂಡ ನಿನ್ನ ಮುಂದೆ ಸತ್ಯವಾಗತ್ತಾ. ನೀನು ಏನು ಅನ್ಕೊಂಡಿದ್ಯೋ, ಏನು ಹೆದರ್ಕೊಂಡಿದ್ಯೋ ಅದು ಎಲ್ಲವೂ ಕೂಡ ಹಾಗೆ ಆಗತ್ತೆ. ನಿನ್ನ ಸರ್ವನಾಶ ತುಂಬಾ ಸನ್ನಿಹಿತದಲ್ಲಿದೆ. ಜೊತೆಗೆ ನಿನ್ನ ಒಂದು ಹಿಂದಿನ ಒಂದು ತಪ್ಪು ಮತ್ತೆ ಅದು ಮರುಕಳಿಸ್ತದೆ. ಜೊತೆಗೆ ನಿನ್ನ ಪೂರ್ವಿಕರ ಶಕ್ತಿ ಆ ಇಬ್ಬರು ಹೆಣ್ಮಕ್ಳುಗಳು ಕೂಡ ಇದೆ. ಅವರಿಬ್ಬರು ಒಟ್ಟಿಗೆ ಸೇರಿಕೊಂಡು ನಿನ್ನ ಮುಂದೆ ಬಂದು ನಿಂತು ನಿನ್ನ ಗ್ರಹಚಾರ ಬಿಡಿಸ್ತಾರೆ, ನಿನ್ನ ಮುಖವಾಡನ ಕಳ್ಚಿಡ್ತಾರೆ. ನಿನ್ನ ಮಗನಿಗೆ ಎಲ್ಲ ವಿಷಯ ಕೂಡ ಗೊತ್ತಾಗತ್ತೆ. ನಿನ್ನ ಅಂತ್ಯದ ಕಾಲ ಶುರುವಾಗಿದೆ. ಈ ರೀತಿ ಗೊಂಬೆ ಆಡ್ಸೋರು ಹೇಳಿದ ತಕ್ಷಣ ಕಾವೇರಿಗೆ ಭಯ ಶುರುವಾಗತ್ತೆ. ಇಲ್ಲಿ ಕಿಡ್ನಾಪ್ ಮಾಡಿಸೋದ್ರ ಜೊತೆಗೆ ಕಾವೇರಿ ಮೈಂಡ್ ಗೇಮ್ ಕೂಡ ಮಾಡ್ತಿದ್ದಾರೆ. ಕಿಡ್ನಾಪ್ ಮಾಡೋದು ಕೀರ್ತಿನ ಮೊದಲು, ನಂತರ ಲಕ್ಷ್ಮೀನ. ಈ ಒಂದು ಕಿಡ್ನಾಪಲ್ಲಿ ಕಿಡ್ನಾಪರ್ಸ್ ಹೇಳ್ತಕ್ಕಂಥ ಮಾತು ಇದೆಲ್ಲದಕ್ಕೂ ಮಾಸ್ಟರ್ ಮೈಂಡ್ ಕೀರ್ತಿ ಅಂತ. ಇದನ್ನ ಲಕ್ಷ್ಮಿ ನಂಬ್ತಾಳ? ಖಂಡಿತ ಇಲ್ಲ, ಲಕ್ಷ್ಮಿ ನಂಬೋದಿಲ್ಲ. Because ಅವಳಿಗೆ ಕೀರ್ತಿ ಏನು ಅಂತ ಗೊತ್ತದ, ಇವತ್ತು ನಾವು ಯಾಕೆ ಭೇಟಿ ಮಾಡ್ತಿದ್ವಿ ಅಂತ ಗೊತ್ತದ. ಇದನ್ನ ಖಂಡಿತ ಅವರು ಹಾಳು ಮಾಡೋದಿಲ್ಲ, ಇದೇನೋ ಪ್ರೀ ಪ್ಲ್ಯಾನ್ ಅಂತ ಕೂಡ ಗೊತ್ತದ. ಹಾಗಾಗಿ ಕೀರ್ತಿನ ತುಂಬಾನೇ ನಂಬ್ತಾಳೆ ಲಕ್ಷ್ಮಿ. ಇವರು ಇಬ್ರು ಕೂಡ ಬಿಡಿಸ್ಕೊಂಡು ರೌಡಿಗಳ ಮೇಲೇನೆ ಅಟ್ಯಾಕ್ ಮಾಡ್ತಾರೆ. ರೌಡಿಗಳು ತಪ್ಪಿಸ್ಕೊಳ್ಳೋಕೆ ನೋಡಿದಾಗ ಇಬ್ರು ಕೂಡ ದೊಣ್ಣೆ ಹಿಡ್ಕೊಂಡು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ತೋರಿಸ್ತಾರೆ. ಆ ಒಂದು ಫೈಟಿಂಗಲ್ಲಿ ಮತ್ತೆ ರೌಡಿಗಳು ಮೇಲ್ಗೈಯನ್ನ ಸಾಧಿಸಿ ಅವ್ರ ಇಬ್ಬರನ್ನ ಕೂಡ ಸಾಯಿಸೋಕೆ ಮುಂದಾಗ್ತಾರೆ. ಆಗ ಕಾರುಣ್ಯ ಅವರು ಬಂದು ಅವರನ್ನ ಕಾಪಾಡ್ತಾರೆ. ಇಲ್ಲಿ ಕೀರ್ತಿ ತನ್ನ ಅಮ್ಮನ ಜೊತೆ ಮಾತಾಡ್ಬೇಕಿದ್ರೆ ಆ ಕಡೆ ಮತ್ತೆ ಲಕ್ಷ್ಮಿ ಮೇಲೆ ಅಟ್ಯಾಕ್ ಆಗತ್ತೆ. ಕೀರ್ತಿ ಅಂತದ್ದಾಗೆ ಕೀರ್ತಿ ಬಚಾವಾಗ್ತಾ, ಲಕ್ಷ್ಮಿ ಬಚಾವಾಗ್ತಾಳೆ ಕೀರ್ತಿ ಲಕ್ಷ್ಮಿ ಅಂತದ್ದಾಗ. ಇದರ ನಡುವೆ ಆ ಒಂದು ರೌಡಿನ ಇಟ್ಕೊಂಡು ನಾನು ನಿಮ್ಮ ಬಾಸ, ನಾನು ಹೇಳಿದ್ನ ಕಿಡ್ನಾಪ್ ಮಾಡು ಅಂತ ಹೇಳು, ನಾನು ನಿನ್ನ ಬಾಸ ಅಂತ ಹೇಳಿ ದೊಣ್ಣೆ ಹಿಡ್ಕೊಂಡು ಕೀರ್ತಿ ರೌಡಿಗಳಿಗೆ ಪಾಠ ಕಲ್ಸೋಕೆ ಮುಂದಾದರೆ ಅದರ ನಡುವೆ ಮತ್ತೊಬ್ಬ ರೌಡಿ ಬಂದು ಲಕ್ಷ್ಮಿನ ಸಾಯಿಸೋಕೆ ಮುಂದಾಗ್ತಾನೆ. ಆ ಒಂದು ಫೈಟಿಂಗಲ್ಲಿ ಕೀರ್ತಿ ಲಕ್ಷ್ಮಿನ ಕಾಪಾಡೋಕೆ ಹೋಗಿ ಅವಳಿಗೆ ಚಾಕುನ ಚುಚ್ಚಿಬಿಡ್ತಾಳೆ. ಇದರಿಂದ ಕೀ ಲಕ್ಷ್ಮಿಯ ಪರಿಸ್ಥಿತಿ ಚಿಂತಾಜನಕವಾಗುತ್ತೆ. ಆದರೆ ಲಕ್ಷ್ಮಿ ಕಿವಿಗೆ ಬೀಳೋ ಕೊನೆ ಮಾತು, ಬಾಸ್ ನಿಮ್ಮ ಸೆಕೆಂಡ್ ಬಿ ಪ್ಲಾನ್ನ ಎಕ್ಸಿಕ್ಯೂಟ್ ಮಾಡಿದ್ರ ಅನ್ನೋದು. ಅದನ್ನು ಕೇಳಿಸ್ಕೊಂಡೆ ಪ್ರಜ್ಞಾ ಅನ್ನೋ ಸ್ಥಿತಿಗೆ ಹೋಗ್ತಾಳೆ, ಹಾಸ್ಪಿಟಲೈಸ್ ಆಗತ್ತೆ. ರೌಡಿಗಳನ್ನ ಚೇಸ್ ಮಾಡಿದ ಕೃಷ್ಣ ಅವ್ರಿಗೆ ಗೊತ್ತಾಗೋದು ಇದಕ್ಕೆಲ್ಲ ಕಾರಣ ಕೀರ್ತಿ ಅನ್ನೋ ಸತ್ಯ. ಇದೆಲ್ಲವೂ ಕೂಡ ರೌಡಿಗಳೇ ಪ್ರೀ ಪ್ಲ್ಯಾನ್ ಮಾಡಿ ಈ ರೀತಿ ಸಿಕ್ಕಾಕೋಬೇಕು, ಆ ರೀತಿ ಕೀರ್ತಿ ಹೆಸರು ಹೇಳಬೇಕು ಅನ್ಕೊಂಡಿದ್ದೆ ಆ ರೀತಿ ನಡ್ಕೊಂಡಿರ್ತಾರೆ. ಈ ಕಡೆ ಕಾವೇರಿ ಸುಪ್ರೀತಾ ಕೂಡ ಹಾಸ್ಪಿಟಲ್ಗೆ ಬಂದಿದ್ದಾರೆ. ವೈಷ್ಣವ್ ಕಣ್ಣೀರಿನ ಕೋಡಿನೇ ಅರಸ್ತಿದ್ದಾರೆ. ಲಕ್ಷ್ಮಿ ಇಲ್ಲದೆ ನನ್ನಿಂದ ಇರೋಕ್ಕಾಗಲ್ಲ ಅಂತಿದ್ದಾರೆ. ಆದರೆ ಇದು ಹೇಗಾಯಿತು ಅಂತ ಯಾರಿಗೂ ಗೊತ್ತಾ, ಸುಳಿವು ಸಿಗ್ತಾ ಇಲ್ಲ. ಅದರ ನಡುವೆ ಕೃಷ್ಣ ಅವರು ಬಂದಿದ್ದೆ ಇದಕ್ಕೆಲ್ಲ ಕಾರಣ ಕೀರ್ತಿ ಅಂತ ಹೇಳಿ ಕೆನ್ನೆಗೆ ರಪ್ಪಂತ ಬಾರಿಸ್ತಾರೆ. ಆದರೆ ಕಾರುಣ್ಯ ಮತ್ತೆ ಕೀರ್ತಿ ಇಬ್ರು ಕೂಡ ತಾವು ತಪ್ಪು ಮಾಡಿಲ್ಲ ಅಂತ ಡಿಫೆಂಡ್ ಮಾಡ್ಕೋತಿದ್ದಾರೆ. ಆದ್ರೆ ಯಾರು ಕೂಡ ಮಾತನ್ನ ನಂಬ್ತಿಲ್ಲ. ನಮ್ಮ ಹತ್ರ ವಿಡಿಯೋ ಸಾಕ್ಷಿ ಇದೆ ಅಂತ ಹೇಳ್ತಿದ್ದಾರೆ ಕೃಷ್ಣ ಅವರು. ಒಬ್ರು ಮೇಲೊಬ್ರು ಒಬ್ರು ಮೇಲೊಬ್ರು ಕೀರ್ತಿ ಮೇಲೆ ಹೂವಾಡ್ತಾರೆ. ನನ್ನ ಲಕ್ಷ್ಮಿಗೆ ನೀನೇನಾದ್ರೂ ಚಾಕು ಚುಚ್ಚಿದ್ರೆ ಖಂಡಿತ ನಾನು ನಿನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ವೈಷ್ಣವ್ ಹೇಳಿದ್ರೆ, ನೀನ್ ಈ ರೀತಿ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ಕೀರ್ತಿ ಅಂತ ರಪ್ಪ ಅಂತ ಕಾವೇರಿ ಅವ್ರು ಕೂಡ ಬಾರಿಸ್ತಾರೆ. ಈ ಕಡೆ ಸುಪ್ರೀತಾ ಅವ್ರು ಕೂಡ ನೀನೇನು ಅಂತ ಗೊತ್ತಿಲ್ವಾ, ನಿನ್ ಮಾತನ್ನ ನಂಬೇಕಾ ನಾವು? ಲಕ್ಷ್ಮಿನ ಕೆರೆ ಹತ್ರ ಕರ್ಕೊಂಡೋಗಿ ಏನ್ ಮಾಡಿದೆ ಅನ್ನೋದನ್ನ ಮರ್ತು ಬಿಟ್ಟಿದ್ದೀವಿ ಅಂತ ಅನ್ಕೊಂಡಿದ್ಯಾ ಅಂತ ಅವರು ಕೂಡ ಹೇಳ್ತಿದ್ದಾರೆ. ಇಲ್ಲ, ನಾನು ಲಕ್ಷ್ಮಿನ ಬದುಕ್ಸೋಕ್ ಹೋಗಿದ್ದು, ಆ ಆಕ್ಸಿಡೆಂಟಲ್ಲಿ ಈ ರೀತಿ ಆಗೋಯ್ತು, ನನ್ನ ಮಾತನ್ನ ನೀನಾದ್ರೂ ನಂಬು ವೈಶ್, ನೀನ್ ನನ್ಗೇನು ಅನ್ನೋದು ಗೊತ್ತಿಲ್ವಾ ನಿನ್ಗೆ ಅಂತ ಕೇಳ್ತಿದ್ದಾಳೆ ಕೀರ್ತಿ. ಇದು ಎಲ್ಲದರ ನಡುವೆ ಪೊಲೀಸ್ ಅವರ ಎಂಟ್ರಿ ಆಗತ್ತೆ. ಪೊಲೀಸ್ ಅವರು ಬರ್ತದಾಗೆ ಇವಳ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿ ಅಂತಾರೆ ಕೀರ್ತಿನ. ಇಲ್ಲಿ ಇಂಟ್ರಾಗೇಷನ್ ಆಗತ್ತೆ. ಇಲ್ಲಿ ಕಾರುಣ್ಯ ಅವರು ತನ್ನ ಮಗಳು ತಪ್ಪು ಮಾಡಿಲ್ಲ, ಅರೆಸ್ಟ್ ವಾರೆಂಟ್ ಇದೆಯಾ ಅಂತ ಕೇಳೋದ್ರ ಮುಖಾಂತರ ಪೊಲೀಸ್ ಅವರು ಅರೆಸ್ಟ್ ಮಾಡ್ಕೊಳ್ದೆ ಹೋಗೋ ರೀತಿ ಮಾಡ್ತಾರೆ. ಪೊಲೀಸ್ ಅವ್ರು ಕೂಡ ಕಂಪ್ಲೇಂಟ್ ಬಂದು ಲಾಡ್ಜ್ ಮಾಡಿ ಆನಂತರ ಆ್ಯಕ್ಷನ್ ತಗೋತೀವಿ ಅಂತ ಪೊಲೀಸ್ ಅವರು ಹೋಗ್ಬಿಡ್ತಾರೆ. ನಂತರ ಇಲ್ಲಿ ಲಕ್ಷ್ಮಿಗೆ ಆಪರೇಷನ್ ಆಗಬೇಕಾಗಿದೆ. ಲಕ್ಷ್ಮಿಗೆ ಆಪರೇಷನ್ ನಡೀತಿದೆ ಕೂಡ. ಕೀರ್ತಿ ಹೇಳು ಒಂದೇ ಮಾತು, ಲಕ್ಷ್ಮಿಗೆ ಮಾತ್ರ ಎಲ್ಲ ಗೊತ್ತಿರೋದು, ಅವಳು ಬೇಗ ಎದ್ರೆ ನಾನು ತಪ್ಪು ಮಾಡಿದ್ದೀನಾ ಇಲ್ವಾ ಅನ್ನೋ ಸತ್ಯನ ಹೇಳ್ತಾಳೆ ಅಂತ. ಅದೇ ಕಾರಣಕ್ಕೆ ಈ ಕಡೆ ಆಪರೇಷನ್ ಜಾಗಕ್ಕೆ ಹೋಗಿ ಬೇಗ ಮಾಡಿ ಬೇಗ ಮಾಡಿ ಅಂತ ಇರಿಟೇಟ್ ಮಾಡ್ತಿದ್ದಾಳೆ. ಲಕ್ಷ್ಮಿ ಎದ್ರೆ ಎಲ್ಲ ವಿಷಯ ಹೇಳ್ತಾಳೆ ಅಂತ ತಕ್ಷಣ ವೈಷ್ಣವ್ ಕೀರ್ತಿನ ಕರ್ಕೊಂಡು ಹೋಗ್ತಾರೆ. ಏನು ಮಾಡ್ತಿದ್ಯಾ ನೀನು? ನಾನು ನಿನಗೋಸ್ಕರ ಎಷ್ಟೆಲ್ಲ ಮಾಡಿದೆ, ಆದರೂ ಕೂಡ ನಂಗೆ ಮೋಸ ಮಾಡಿ ಹೋದೆ, ಆದರೂ ಕೂಡ ಏನೋ ನನ್ನ ಕಣ್ಮುಂದೆನೇ ಇದ್ದೆ ನೀನು, ನನಗೇನಾಗ್ತಿತ್ತೋ ಏನೋ ಗೊತ್ತಿಲ್ಲ, ನೀನು ಮರೆಯೋದು ಕಷ್ಟ ಆಗ್ತಿತ್ತು, ಆದರೆ ಇನ್ನು ಮುಂದೆ ನನ್ನ ಜೀವನದಲ್ಲಿ ಇರಬೇಡ, ತೊಲಗು ಹೊಟ್ಟೋಗ್ಬಿಡು ಇಷ್ಟು ಮಾಡಿದ್ಮೇಲೆ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ವೈಶ್ ಅಂತ ಕೆನ್ನೆಗೆ ಬಾರಿಸ್ಬಿಡ್ತಾಳೆ.
ನೋಡು ವೈಶ್, ನಾನು ನಿನ್ನ ಮೋಸ ಮಾಡಿಲ್ಲ. ಚಿಕ್ಕದ್ರಿಂದ ನಾನು ನಿನ್ನ ಎಷ್ಟು ಪ್ರೀತಿ ಮಾಡಿದ್ದೀನಿ, ಎದೆಲ್ಲಿ ಇಟ್ಕೊಂಡಿದ್ದೀನಿ. ನಾನು ಅವತ್ತು ಏನು ಮಾಡಿದ್ದು, ಯಾವ ಕಾರಣಕ್ಕೆ ಅನ್ನೋ ಸತ್ಯ ನಿನಗೆ ಗೊತ್ತಾಗಲೇಬೇಕು. ನಿನ್ನಿಂದ ಒಂದು ಸತ್ಯ ಮುಚ್ಚಿಟ್ಟಿದೆ. ಆ ವಿಷಯ ಹೇಳೋದಕ್ಕೆ ಇವತ್ತು ನಾನು, ಲಕ್ಷ್ಮಿ, ನೀನು ಮೂವರು ಕೂಡ ದೇವಸ್ಥಾನದಲ್ಲಿ ಭೇಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಆದರೆ ಅದರ ನಡುವೆ ಈ ರೀತಿ ಆಗೋಯ್ತು. ನಿಜವಾಗ್ಲೂ ಇದನ್ನು ನಾನು ಮಾಡಿದ್ದಲ್ಲ ವೈಶ್, ನನ್ನ ಮಾತನ್ನ ನಂಬು. ನಾನು ಯಾಕೆ ನೀನು ಬಿಟ್ಟೋದೆ ಅನ್ನೋ ಸತ್ಯ ಗೊತ್ತಿದ್ಯಾ ನಿನಗೆ? ನಮ್ಮಿಬ್ಬರ ಬದುಕು ಇವತ್ತು ನಿನ್ನ ಕೈಲಿತ್ತು. ಇಬ್ಬರು ಹುಡುಗಿರು ನಿನ್ನ ಪ್ರೀತಿ ಮಾಡ್ತಿದ್ದಾರೆ, ಆದರೆ ಆಯ್ಕೆ ನಿಂದಾಗಿತ್ತು ಅಂತ ಹೇಳ್ತಿದ್ದಾಳೆ. ನಾನು ನಿನ್ನ ಹತ್ರ ಯಾವುದೇ ವಿಷಯ ಕೇಳೋಕೆ ರೆಡಿ ಇಲ್ಲ ಅಂತ ಹೇಳ್ತಾರೆ. ನೀನು ಕೇಳ್ತೀಯೋ ಇಲ್ತಿ ಇರ್ತೀಯೋ, ಆದರೆ ಈ ವಿಷಯ ಹೇಳಲೇಬೇಕು, ಹೇಳೇ ಹೇಳ್ತೀನಿ ಅಂತ ಹೇಳಿ ಜಾತಕದ ವಿಷಯ ಹೇಳೇ ಬಿಡ್ತಾಳೆ. ಈ ರೀತಿ ನಿನ್ನ ಜೀವ ಕಾಪಾಡೋದಕ್ಕೆ ನಾನು ನಿನಗೆ ಮೋಸ ಮಾಡಿದ್ದು, ನಿನ್ನಿಂದ ದೂರ ಹೋಗಿದ್ದೆ ಹೊರತು ನಿನಗೆ ಮೋಸ ಮಾಡಬೇಕು ಅಂತಲ್ಲ, ಇವತ್ತು ಜೀವ ಇಟ್ಕೊಂಡಿದ್ದೀನಿ ಅಂತ ಈ ಮಾತನ್ನು ಕೇಳಿದ್ದೆ ವೈಷ್ಣವ್ ಕುಸಿತಾ ಇದ್ರೆ ಆ ಕಡೆ ಕಾವೇರಿ ಮೇಲೆ ಕಾರುಣ್ಯ ರಂಪಾಟ ರಾಮಾಯಣ ಮಾಡ್ತಿದ್ದಾರೆ. ಇಲ್ಲಿ ಲಕ್ಷ್ಮಿ ಅವ್ರಿಗೆ ಆಪರೇಷನ್ ಆಗಿದೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಡವ ಡವ ಶುರು ಆಗುತ್ತೆ ಕಾವೇರಿ ಅವ್ರಿಗೆ ನನ್ನ ಹೆಸರು ಎಲ್ಲಿ ಬರುತ್ತೆ ಅಂತ. ಆದರೆ ಇನ್ನೂ ಕೂಡ ನೋಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಅಬ್ಸರ್ವೇಷನಲ್ಲಿ ಇಟ್ಟಿದ್ದೀವಿ ಅಂತ. ಅಷ್ಟರಲ್ಲಿ ಭಾಗ್ಯ ಮತ್ತು ದೊಡ್ಡಪ್ಪ ಬರ್ತಾರೆ. ನನ್ನ ತಂಗಿಗೆ ಏನಾಯಿತು ಅಂತ ಕೇಳ್ತಿದ್ದಾಗೆ ಚಾಕು ಚುಚ್ಚಿರೋದು ಗೊತ್ತಾಗ್ಬಿಡತ್ತೆ. ಚಾಕು ಚುಚ್ಚಿರ ನನ್ನ ತಂಗಿಗೆ, ಯಾರು ಚುಚ್ಚಿದ್ದು ಏನು ಅಂದಾಗ ಕೀರ್ತಿ ಅಂತಾರೆ. ನನ್ನ ಮಗಳು ಬೇಕು ಅಂತ ಮಾಡಿದ್ದಲ್ಲ ಭಾಗ್ಯ ಅಂತಾನೆ ಕಾರುಣ್ಯವರು ವಾದ ಮಾಡ್ತಿದ್ದಾರೆ. ಆ ಕೀರ್ತಿ ಮದುವೆಲಿ ನನ್ನ ಫ್ರೆಂಡ್ ಮದುವೆ ಅಂತ ಅಷ್ಟು ಮಟ್ಟಿಗೆ ಓಡಾಡಿ ಈಗ ಯಾಕೆ ನನ್ನ ತಂಗಿಗೆ ಆ ರೀತಿ ಮಾಡಿದ್ಲು? ಏನೋ ನಡೀತದೆ ಬೆನ್ನಿಂದ. ನನ್ನ ಲಡ್ಡು ಎಷ್ಟು ಚೆನ್ನಾಗಿರ್ಬೇಕು ಅಂತ ಅನ್ಕೊಂಡೆ, ಆದರೆ ಇವತ್ತು ನನ್ನ ಲಡ್ಡು ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾಳೆ. ಏನು ನಡೀತದೆ ಇಲ್ಲಿ, ನನಗೆ ವಿಷಯ ಗೊತ್ತಾಗಲೇಬೇಕು ಅಂತ ಭಾಗ್ಯ ಹಠ ಮಾಡ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಭಾಗ್ಯಗೆ ಎಲ್ಲ ವಿಷಯ ಗೊತ್ತಾಗುತ್ತಾ? ಆ ಕಡೆ ವೈಷ್ಣವ್ ತಿಳಿದಾಗೆ ಭಾಗ್ಯ ಹಾಗೂ ಕೀರ್ತಿ ಮತ್ತೆ ವೈಶ್ ಲವ್ ಮಾಡ್ತಿದ್ರು ಅನ್ನೋ ಸತ್ಯ ಗೊತ್ತಾಗುತ್ತಾ? ಆ ಕಡೆ ಲಕ್ಷ್ಮಿಗೆ ಪ್ರಜ್ಞೆ ಬರುತ್ತಾ? ಪ್ರಜ್ಞೆ ಬರ್ತದಾಗೆ ತನ್ನ ಅಕ್ಕಮ್ಮನ ನೋಡಿ ಫುಲ್ ಖುಷಿ ಆಗ್ಬಿಡ್ತಾಳ. ಇಬ್ರು ಕೂಡ ಕಣ್ಣೀರರ ಧಾರೆನ ಅರಸ್ತಾರ. ಜೊತೆಗೆ ಇಲ್ಲಿ ಕೀರ್ತಿನ ನೋಡಿದ್ದೆ ಲಕ್ಷ್ಮಿ ಕೆಂಡಾಮಂಡಲ ಆಗ್ತಾಳ. ಆ ರೌಡಿ ಮಾತನ್ನ ನಂಬ್ಕೊಂಡಿದ್ದೆ ಇಲ್ಲಿ ಕೀರ್ತಿನೇ ಇಷ್ಟೆಲ್ಲ ಮಾಡಿರೋದು ಅಂತ ನಂಬಿ ಕೀರ್ತಿ ವಿರುದ್ಧ ಸಾಕ್ಷಿ ಹೇಳ್ತಾಳ. ಅಥವಾ ಕೀರ್ತಿನ ಅರ್ಥ ಮಾಡ್ಕೊಂಡಿರೋ ಲಕ್ಷ್ಮಿ ಇಲ್ಲಿ ಕೀರ್ತಿದ್ ಏನೂ ಕೂಡ ತಪ್ಪಿಲ್ಲ ಅಂತ ಕೀರ್ತಿ ಪರ ಬ್ಯಾಟಿಂಗ್ ಮಾಡ್ತಾಳ. ಅಥವಾ ಸತ್ಯನ ಕಂಡಿಡಬೇಕು ಅನ್ನೋ ಕಾರಣಕ್ಕೆ ಕೀರ್ತಿನೇ ಇದನ್ನ ಮಾಡಿರೋದು ಅಂತ ಹೇಳಿ ಇದರ ಸೂತ್ರಧಾರಿ ಯಾರು ಅನ್ನೋ ಸತ್ಯನ ಬಯಲು ಮಾಡೋದಕ್ಕೆ ಲಕ್ಷ್ಮಿ ನಾಟಕ ಮಾಡ್ತಾಳ. ಹಾಗಿದ್ರೆ ಸತ್ಯ ತಿಳಿದಿರೋ ವೈಶ್ ತನ್ನ ಪ್ರೀತಿ ತನಗೋಸ್ಕರ ಎಷ್ಟು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ಲು ಕೀರ್ತಿ ಅಂಥವಳು ತನ್ನನ್ನು ಬದುಕಿಸ್ಬೇಕು, ತನ್ನ ಜೀವ ಹೋಗಬಾರ್ದು ಅನ್ನೋ ಕಾರಣಕ್ಕೆ ತನ್ನನ್ನೇ ತ್ಯಾಗ ಮಾಡಿದ್ಲು ಅಂತ ಅರ್ಥ ಮಾಡ್ಕೊಂಡಂಥ ವೈಷ್ಣವ್ ಇನ್ನು ಕೀರ್ತಿನ ಅದೇ ರೀತಿ ದ್ವೇಷ ಮಾಡ್ಲಿಕ್ಕಾಗತ್ತಾ? ಅವನ ಐಕ್ಯೂ ಏನಾಗಿರತ್ತೆ? ಇಲ್ಲಿ ತನಕ ಮನಸ್ಸಲ್ಲಿ ಇಟ್ಕೊಂಡಿರ್ತಕ್ಕಂಥ ಕೀರ್ತಿನ ಅಂದರೆ ಪ್ರೀತಿನ ಅಥವಾ ಮದುವೆ ಆಗ್ತೀನಿ ಅಂತ ಹೇಳಿ ಮಾತು ಕೊಟ್ಟು ಸಪ್ ಲಕ್ಷ್ಮಿ ಜೊತೆ ಮದುವೆ ಆಗಿ ಲಕ್ಷ್ಮಿ ಮನಸ್ಸಲ್ಲಿ ಪ್ರೀತಿನ ಚಿಗುರೋಡಿಸಿ ತನ್ನನ್ನು ನಂಬಿಕೊಂಡು ಬಂದಿರತಕ್ಕಂಥ ಜೀವನದ ಸಂಗಾತಿ ಲಕ್ಷ್ಮಿನ? ಇಬ್ಬರ ನಡುವೆ ಸಿಕ್ಕಾಕೊಂಡಿರೋ ವೈಷ್ಣವ್ ಕತೆ ಏನಾಗತ್ತೆ? ಅವನ ನಿರ್ಧಾರ ಏನಾಗತ್ತೆ? ಅವನ ಬದುಕು ಎತ್ತ ಕಡೆ ಸಾಗತ್ತೆ? ಜೊತೆಗೆ ಕಾವೇರಿ ಅವ್ರಿಗೆ ಕಂಟಕಾಲ ಕೇಡುಗಾಲ ಶುರುವಾಗಿದೆ. ಗೊಂಬೆ ಆಡಿಸೋರು ಹೇಳಿರೋ ಸತ್ಯ ಸನ್ನಿಹಿತದಲ್ಲಿದೆ. ಹಾಗಾದ್ರೆ ಗೊಂಬೆ ಆಡಿಸೋರ ಭವಿಷ್ಯ ನಿಜವಾಗತ್ತಾ? ಕೈಗೆ ರಕ್ತದ ಕಲೆ ಅಂಟ್ಕೊಂಡಿದ್ದಂತಹ ಕಾವೇರಿಯವರ ಇಂದು ಕರಾಳ ಮುಖ ಅಂತಕ್ಕಂಥದ್ದು ಬಟಾ ಬಯಲಾಗತ್ತ? ಇಬ್ರು ಹುಡುಗಿರು ಸೇರ್ಕೊಂಡಿದ್ದ ಇಲ್ಲಿ ಕಾವೇರಿ ಅವ್ರಿಗೆ ಕೆಡ್ಡ ತೋಡ್ತಾರ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.